ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata all in one YouTube channel. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು, ಟ್ರಾವೆಲಿಂಗ್ಸ್ ಅಥವಾ ಮೆಹಂದಿ ಡಿಸೈನಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ Native vlog ಆಗಿರುತ್ತೆ. ಇವತ್ತು ನಾವು ನಮ್ಮ ಊರಿಗೆ ಹೋಗ್ತಾ ಇದ್ವಿ, ಅಂದರೆ ಬೀದರ್ಗೆ ಹೋಗ್ತಾ ಇದ್ದೀವಿ. ನಾನು ಬೆಂಗಳೂರಿಂದ ಬಿಡುವಾಗ ನಮ್ಮ ಊರ ಕಡೆ ಹೋದ್ಮೇಲೆ ಏನೇನೋ ತಿನ್ನಬೇಕು, ಇನ್ನು ಎಲ್ಲೆಲ್ಲಿಗೋ ಹೋಗಬೇಕು, ಎಲ್ಲರಿಗೂ ಮೀಟ್ ಮಾಡಬೇಕು ಅಂತ ತುಂಬಾ ಕನಸುಗಳನ್ನ ಕಟ್ಕೊಂಡು ಹೋಗಿದ್ದೆ. ಆದರೆ ಅಲ್ಲಿ ಹೋದ್ಮೇಲೆ ಅದ್ಯಾವುದೂ ಆಗಲೇ ಇಲ್ಲ. ಯಾಕಂದರೆ ನಮ್ಮ ಊರ ಕಡೆ ಎಷ್ಟು ಬಿಸಿಲಿದೆ ಅಂದರೆ ಬೆಂಗಳೂರು ಕಡೆ ಮಧ್ಯಾಹ್ನ ಇರೋ ಬಿಸಿಲು bidar ಕಡೆ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆಲ್ಲ ಆಗೋಗ್ಬಿಡುತ್ತೆ. ಇನ್ನು ನಾವು ಅಲ್ಲಿ ಹೋದ್ಮೇಲಂತೂ ಹುಷಾರೇ ತಪ್ಪಿಬಿಟ್ವಿ. ಎಲ್ಲರೂ ಒಂದು ಸಲ ಹಾಸ್ಪಿಟಲ್ಗೆ ಹೋದ್ವಿ, ಅಷ್ಟೊಂದು ಬಿಸಿಲು. ನಾನು ಅದೇ ಅಂತ ಇದ್ದೆ ನನ್ನ ಹಸ್ಬೆಂಡ್ಗೆ, ನಾವು ಆ ಕಡೆ ಹುಟ್ಟು ಬೆಳೆದು ಇವಾಗ ಒಂದು ಸ್ವಲ್ಪ ವರ್ಷ ಆಯಿತು ಬೆಂಗಳೂರಿಗೆ ಬಂದಿದ್ದೀವಿ, ಇಲ್ಲಿ ಇದ್ಕೊಂಡು ಆ ಕಡೆ ಹೋದರೆ ನಮಗೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಇನ್ನು ಬೆಂಗಳೂರಲ್ಲಿ ಇರೋರಿಗೆ ನಮ್ಮ ಊರ ಕಡೆ ಅಂದರೆ bidar ಕಡೆ ಒಯ್ದು ಬಿಟ್ಟರೆ ಅವರು ನಮ್ಮೂರಲ್ಲಿ ಒನ್ ಅವರು ಇರೋಕ್ಕಾಗಲ್ಲ ಅಂತ ಅದೇ ಹೇಳ್ತಾ ಇದ್ದೆ. ಅಷ್ಟೊಂದು ಬಿಸಿಲಿತ್ತು. ಇನ್ನು ನನ್ನ ಮಕ್ಳಿಗಂತೂ ಅಲ್ಲಿ ಹೋದ್ಮೇಲೆ ಹುಷಾರೇ ತಪ್ಪಾಯಿತು. ಈ ಸಲ ಊರಿಗೆ ಹೋದಾಗ ಸಾಕು ಸಾಕು ಆಗೋಯ್ತಪ್ಪ. ಹಾಗೆ ನಾನು bidar ಕಡೆ ಪಾನಿಪುರಿ ಅಂತೂ ತುಂಬ ಅಂದರೆ ತುಂಬಾ ಇಷ್ಟ. ನಾನು ಇಲ್ಲಿಂದನೇ ಅಂದ್ಕೊಂಡಿದ್ದೆ ಪಾನಿಪುರಿ, ಮಸಾಲೆ ಪುರಿ, ಕಟ್ಲೀಸ್ ಏನೇನೋ ತಿನ್ಕೋಬೇಕು ಅಂತ. ಆದರೆ ಈ ಸಲ ಹೋದಾಗ ಏನು ತಿನ್ನೋಕ್ಕೆ ಆಗಲಿಲ್ಲ. ಆದರೆ ನಾವು ಈ ಸಲ ಹೋಗಿದ್ದು ಒಂದು ಫಂಕ್ಷನ್ ಇತ್ತು ಊರಲ್ಲಿ, ಆ ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂತ ಹೋಗಿದ್ವಿ. ಆದರೆ ಫಂಕ್ಷನ್ ಮಾತ್ರ ತುಂಬಾ ಚೆನ್ನಾಗಾಯಿತು. ಆ ಫಂಕ್ಷನ್ ಜೊತೆಗೆ ಅವತ್ತಿನ ದಿವಸನೇ ನಮ್ಮ ಆ್ಯನಿವರ್ಸರಿ ಮತ್ತು ನನ್ನ ಮಗನ ಬರ್ಡೇ ಕೂಡ ಇತ್ತು. ಹಾಗಾಗಿ ಶುಕ್ರವಾರ ಆ್ಯನಿವರ್ಸರಿ, ಬರ್ಡೇ, ಫಂಕ್ಷನು ಮೂರು ಇತ್ತು. ಆ ಡೇ ಅಂತೂ ನಾವು ಫುಲ್ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು ಆವತ್ತಂತೂ ನಮಗೂ. ನಾವು ಬೆಂಗಳೂರಿಂದ ಬಿಟ್ಟಿದ್ದು ಬುಧವಾರ ಈವ್ನಿಂಗು, ನೆಕ್ಸ್ಟ್ ಡೇ ಗುರುವಾರ ಮಧ್ಯಾಹ್ನ ಅನ್ನೋಷ್ಟರಲ್ಲಿ ನಮ್ಮ ಊರಿಗೆ ಹೋಗಿ ತಲುಪಿದ್ವಿ. ಅವತ್ತು ಹಲ್ದಿ ಫಂಕ್ಷನ್ ಇತ್ತು. ಹಲ್ದಿ ಫಂಕ್ಷನ್ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಶುಕ್ರವಾರ ನಮ್ಮ ಕಡೆ ಶಾಲು ಕಿರ್ಗುಣಿ ಅಂತ ಕರೀತಾರೆ, bidar side function ಇತ್ತು. ಬೆಂಗಳೂರು ಸೈಡ್ ಏನಂತಾರೆ ಗೊತ್ತಿಲ್ಲ, ನಾನು ಇಲ್ಲಿ ಈ ಥರ ಒಂದು ಫಂಕ್ಷನ್ ನೋಡಿಲ್ಲ. ಇದು ನನ್ನ ಮಗನ ಸೆಕೆಂಡ್ ಇಯರ್ ಬರ್ಡೇ. ಹೋದ ವರ್ಷ ಫಸ್ಟ್ ಇಯರ್ ಬರ್ಡೇ ಸ್ವಲ್ಪ ಗ್ರ್ಯಾಂಡಾಗೇ ಮಾಡಿದ್ವಿ. ಸೆಕೆಂಡ್ ಇಯರ್ ಏನು ಗ್ರ್ಯಾಂಡಾಗಿ ಮಾಡೋದು ಬೇಡ, ಮನೆಯವರಷ್ಟೇ ಸೇರಿಕೊಂಡು ಕೇಕ್ ಕಟ್ ಮಾಡಿಕೊಂಡ್ರೆ ಮುಗ್ದೋಯ್ತು ಅಂತ ಬರುವಾಗಲೇ ಕೇಕ್ ಆರ್ಡ್ರ್ ಕೊಟ್ಟಿದ್ವಿ. ನಾವು ಹೋಗುವಾಗ ತೊಗೊಂಡು ಹೋದರೆ ಆಯಿತು ಅಂತ ಕೇಕ್ ಆರ್ಡ್ರ್ ಕೊಟ್ಟು ಫಂಕ್ಷನ್ ಬಂದಿದ್ವಲ್ಲ, ಅಲ್ಲೇ ಊಟನೆಲ್ಲ ಮುಗಿಸ್ಕೊಂಡು ಏನೋ ಹೊರಡೋ ಟೈಮಲ್ಲಿ ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಆ್ಯನಿವರ್ಸರಿ ಬರ್ಡೇ ಕೇಕ್ ಕೂಡ ಅಲ್ಲೇ ಕಟ್ ಮಾಡಿಸಿದ್ರು.
ಎಲ್ಲರೂ ಒಂದ್ಸಲ ಗಮನ ಇಟ್ಟು ಕೇಳ್ರಿ.
ಶಿವಕುಮಾರ್ ಬಿರಾದರ್ ಮಸ್ಕಲ್ ಗ್ರಾಮದವರು, ಮಮತಾ ಅವರು ಮುಧೋಳ್ ಗ್ರಾಮದವರು. ಅವರಿಬ್ರು ಏನದಂತಂದ್ರೆ ಒಂದು ಮದುವೆ ಎಂಬ ದಿಬ್ಬಣದಾಗ ಏನದಂದ್ರೆ ಏಳು ವರ್ಷ ಮದುವೆ ಮಾಡ್ಕೊಂಡ ನಂತರ ಏಳು ವರ್ಷ ಮುಗಿದು ಈಗಿದು ಎಂಟನೇ ವರ್ಷ ಕಾಲಿಡ್ತಾ ಇದ್ದಾರ. ಇದು ಒಂದು ಸುಸಂದರ್ಭ. ನಮ್ದೊಂದು ಕಾರ್ಯಕ್ರಮದಾಗ ಅವ್ರದ್ದು ಏನದಂದ್ರೆ ಕೂಡ್ ಬಂತು. ಹಂಗಾಗಿ ಏನಂದ್ರೆ ಇವತ್ತು ಅವ್ರದ್ದು ಮದುವೆ ಆಚರಣೆ ಏನದಂದ್ರೆ ವಾರ್ಷಿಕೋತ್ಸವದ ಆಚರಣೆ ಅಂತ ಆಚರಿಸ್ತಾ ಇದೀವಿ. ಅದ್ರ ಜೊತೆ ಅವ್ರ ಮಗಂದು ಬರ್ಡೇ ಕೂಡ ಇವತ್ತೇ ಕೂಡ್ ಬಂದದ. ಅವ್ರೇನ್ ವಿಚಾರ ಮಾಡಿ ಆ ಡೇಟಿಗೆ ಕರೆಕ್ಟ್ ಆಗಿ ಇದು ಮಗು ಆಗ್ಲಿ ಅಂತೇಳಿ ನಿಖರವಾದ ಡೇಟ್ ಇದು ಫಿಕ್ಸ್ ಮಾಡ್ದಂಗ ಮಾಡ್ಯಾರ. ಬಟ್ ಎರಡು ಸುಸಂದರ್ಭ ಒಂದೇ ಸಲ ಕಲ್ತ್ ಎಲ್ಲರಿಗೂ ಸಿಗಲ್ಲ. ಇದು ಬಹಳ ಒಳ್ಳೆ ಅವಕಾಶ. ಎಲ್ಲರೂ ಮತ್ತೊಂದ್ಸಲ ಏನಂದ್ರೆ ಅವರಿಗೆ ಮದುವೆ ವಾರ್ಷಿಕೋತ್ಸವ ಶುಭಾಶಯ ಮತ್ತು ಅವ್ರ ಮಗನಿಗೂ ಕೂಡ ಏನಂದ್ರೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಈ ಕೇಕ್ ಕಟ್ ಮಾಡೋರು ಮುಖಾಂತರ ಈ ಕಾರ್ಯಕ್ರಮ ಜರುಗಿಸ್ತೇವೆ ನಾವು. Happy birthday with happy anniversary. Happy birthday to you. Happy birthday to you. Happy birthday to you. Veda, wish you happy birthday, Veda. Both of you wish you happy wedding anniversary. Kumar and Mamta, very good couple and very enjoyment couple. So,
ಇನ್ನು ಇಲ್ಲಿ ಕೇಕ್ ಕಟ್ ಆದಮೇಲೆ ಮನೆಗೆ ಹೋದ್ವಿ. ನಾನು ನಂದು ಮತ್ತು ನನ್ನ ಹಸ್ಬೆಂಡ್ ಮನಸ್ಸಲ್ಲಂತೂ ಸುಮ್ಮನೆ ಸಿಂಪಲಾಗಿ ನಾವು ಮನೆಯವರೇ ಕೇಕ್ ಕಟ್ ಮಾಡೋಣ, ಯಾರಿಗೂ ಕರೆಯೋದು ಬೇಡ ಅಂತ ಇತ್ತು. ಆದರೆ ನಮ್ಮ ಅತ್ತೆ ಮಾವ ಫಸ್ಟ್ ಸಲ ಊರಲ್ಲಿ ಮಗುದ ಬರ್ತ್ಡೇ ಮಾಡ್ತಾಯಿದ್ದೀರ ಅಂದರೆ ನನ್ನ ದೊಡ್ಡ ಮಗಂದು ಯಾವ ಸಲನೂ ಊರಲ್ಲಿ ಮಾಡಿಲ್ಲ, ನಾನು ಚಿಕ್ಕೊಂದು ಮಾಡಿಲ್ಲ. ಸೊ ಈ ವರ್ಷನಾದರೂ ಸುಮ್ಮನೆ ಅಕ್ಕಪಕ್ಕದ ಮನೆಯವರಿಗಾದರೂ ಕರೆಯೋಣ ಅಂತ ಅಂತ ಇದ್ರು. ಸರಿ ಆಯಿತು ಅಂತ ಅಕ್ಕಪಕ್ಕದ ಮನೆಯವ್ರಿಗೆ ಕರೆದ್ವಿ. ಇನ್ನು ನಮ್ಮ ಬೀದರ್ ಸ್ಪೆಷಲ್ ಮಂಡಕ್ಕಿ ಚುರುಮುರಿನ ಮನೇಲೇ ಮಾಡಿಕೊಂಡು ಆಚೆಗಡೆಯಿಂದ ಕೇಕು ಜಿಲೇಬಿ ತರಿಸ್ಕೊಂಡು ಸಿಂಪಲ್ಲಾಗಿ ಬರ್ಡೇನ ಮುಗಿಸ್ಕೊಂಡ್ವಿ.
ಹೋಗ್ರು. ಏ ಹೋಗ್ರಿ, ಎಲ್ಲರೂ ಕುಂತ ಹೋಗ್ರಣ್ಣ, ಹೋಗ್ರು ಹೋಗ್ರು. Left to you, happy birthday to you, happy birthday to happy birthday to you. Cake ಚಂದ ಮಗ, ಚಂದ ಇದು. ಹೆಂಗದ ಹೆಂಗದ? ಸೂಪರ್ ಅದ. Photo photo.
ಇನ್ನು ಸಿಂಪಲ್ಲಾಗಿ ನಾವು ನಮ್ಮ ಮನೇಲೇ ಆ್ಯನಿವರ್ಸರಿ ಬರ್ತ್ಡೇ ಮುಗಿಸ್ಕೊಂಡಾದಮೇಲೆ ನೈಟ್ ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡು ಅವರು ಕೂಡ ಒಂದು ಕೇಕ್ ತೊಗೊಂಡು ಬಂದರು. ಇನ್ನು ಅವ್ರದ್ದು ಕೇಕ್ ಕಟ್ ಮಾಡಿದ್ವಿ. ಆದರೆ ಅಲ್ಲಿ ಕೇಕ್ ಕಟ್ ಮಾಡೋದಕ್ಕಿಂತ ಜಾಸ್ತಿ ಫನಿಯಾಗೇ ಆಗೋಯ್ತು. ಅಂದರೆ ಮುಖಕ್ಕೆಲ್ಲ ಸ್ಪ್ರೇ ಹಾಕೋದು ಇದೆಲ್ಲ ಮಾಡಿದ್ರು. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಈ ವರ್ಷ ನಮ್ಮ ಆ್ಯನಿವರ್ಸರಿ ಮತ್ತು ನಮ್ಮ ಮಗನ ಬರ್ಡೇ ತುಂಬಾ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಪ್ರತಿ ವರ್ಷ ಅಂದರೆ ಫಸ್ಟ್ ಇಯರ್ ಬರ್ಡೇ ಮಾತ್ರ ಗ್ರ್ಯಾಂಡಾಗಿ ಮಾಡ್ತೀವಿ. ಅದಾದಮೇಲೆ ನಾವು ಮನೇಲೇ ಇರಲ್ಲ, ನಾವು ನಾಲ್ಕು ಜನ ಎಲ್ಲಾದರೂ ಆಚೆ ಹೋಗಿಬಿಡ್ತೀವಿ. ಅಲ್ಲೇ ದೇವಸ್ಥಾನಕ್ಕಾಗಿರ್ಬೋದು ಅಥವಾ ಪಾರ್ಕು ಅಥವಾ ಎಲ್ಲಾದರೂ ಸುತ್ತಾಡೋಕೆ ಈ ಥರನೇ ಮುಗಿಸ್ಕೋತೀವಿ. ಫಸ್ಟ್ ಟೈಮ್ ನಾವು ಊರಲ್ಲಿ ನನ್ನ ಮಗನ ಬರ್ತಡೇ ಮಾಡಿದ್ದು ತುಂಬಾ ಖುಷಿ ಆಯಿತು ನಮಗಂತೂ, ಇನ್ನು ನಮ್ಮ ಮನೆಯವರಿಗೂ ಅಷ್ಟೇ, ಎಲ್ಲರಿಗೂ ಖುಷಿ ಆಯಿತು. ಇನ್ನು ನಾವು ಊರ ಕಡೆ ಹೋಗೋದು ತುಂಬಾ ಕಡಿಮೆ, ವರ್ಷಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಮಾತ್ರ ಹೋಗಿರ್ತೀವಿ. ಸೊ ಎಲ್ಲರೂ ಹೊಸರಾಗಿರ್ತಾರೆ, ನನ್ನ ಮಗ ಚೇರ್ ಮೇಲೆ ಕೂತ್ಕೋತಾನೋ ಇಲ್ವೋ, ಬರ್ಡೇ ಮಾಡ್ಕೋತಾನೋ ಇಲ್ವೋ ಅಂತ ತುಂಬಾ ಡೌಟಲ್ಲಿದ್ದೆ. ಆದರೆ ನಮ್ಮ ಮಗ ಹಾರ ಹಾಕ್ಕೊಂಡು ಕುಂಕುಮ ಹಚ್ಕೊಂಡು ಆರತಿ ಎಲ್ಲ ಮಾಡಿಕೊಂಡು ತುಂಬಾ ಚೆನ್ನಾಗಿ ಮಾಡ್ಕೊಂಡ. ಇದಂತೂ ನಮಗೆ ತುಂಬಾ ಖುಷಿ ಆಯಿತು. ಮತ್ತು ಊರ ಕಡೆ ತುಂಬಾ ಬಿಸಿಲಿತ್ತಲ್ಲ, ಸೊ ಮರದ ಕೆಳಗಡೆನೇ ಕೂತ್ಕೊಂಡು ಅಲ್ಲೇ ಆಟ ಆಡಿಕೊಂಡು ಅಲ್ಲೇ ಊಟ ಎಲ್ಲ ಮಾಡ್ತಾಯಿದ್ರು ನನ್ನ ಮಕ್ಕಳಂತೂ. ನಿಜವಾಗ್ಲೂ ಈ ಸಲ ನೆನೆಸ್ಕೊಂಡ್ರೆ ಇನ್ನು ಬೇಸಿಗೆ ಮುಗಿಯೋವರೆಗೂ ನಾವು ಊರಿಗೆ ಹೋಗಲೇಬಾರ್ದು ಅನ್ನೋ ಥರ ಆಗ್ತಾಯಿದೆ. ಅಷ್ಟೊಂದು ಈ ಸಲ ಹುಷಾರು ತಪ್ಪಿದ್ವಿ. ಊರ ಕಡೆ ಬಿಸಿಲು ನಮಗೆ ಆಗಲೇ ಇಲ್ಲ. ಈ ಥರ ನಮ್ಮ Native vlog ಆಗಿರುತ್ತೆ. ಈ Native vlog ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching my channel.